Udayavani ಪತ್ರಿಕೆಯಲ್ಲಿ ಬಸ್ ಅಭಿಯಾನದ ಬಗ್ಗೆ ನಾನು ಓದಿದ್ದೀನಿ. ಜೊತೆಯಲ್ಲಿ ಮಕ್ಕಳು ಕೂಡ ನಮಗೆ ತುಂಬ ಜನ ಫೋನ್ ಮಾಡಿ ಅವರ ತೊಂದರೆಗಳನ್ನು ಹೇಳಿದ್ದಾರೆ. ಇದೊಂದು ಪತ್ರಿಕಾ ಉದ್ಯ Udayavani ಒಂದು ಒಳ್ಳೆಯ ಒಂದು ಸಮಾಜಕ್ಕೆ ಸಂದೇಶ ಮತ್ತು ನಮಗೆ ಕೂಡ ಎಚ್ಚರ ಕೊಡುವಂತ ಒಂದು ವಿಚಾರ. ನಮಗೆ ಕೂಡ ವಿಚಾರಗಳು ತುಂಬ ಹತ್ತಿರವಾಗಿ ನಮಗೆ ತುಂಬ ವಿಚಾರಗಳು ಡೈಲಿ ಬರ್ತಾ ಇರ್ತದೆ. ನೀವು ಕೊಟ್ಟಂತ ಈ Udayavaniಯಲ್ಲಿ ಬಂದಂತ ಮಾಹಿತಿಗಳನ್ನು ಆಧರಿಸಿ ನಾವು ಇವತ್ತು ಬಸ್ ಸ್ಟ್ಯಾಂಡ್ಗೆ ಬರಲಿಕ್ಕೆ ಕೂಡ ಅದು ಕೂಡ ಒಂದು ಕಾರಣ. ನಮಗೆ ಹೆಚ್ಚಿನ ಮಾಹಿತಿ ಸಿಗ್ತದೆ. ಎಲ್ಲ ಕಡೆಗಳ ಫೀಡ್ಬ್ಯಾಕು ಅಧಿಕಾರಿಗಳು ಕೊಡುವುದಕ್ಕಿಂತ ಹೆಚ್ಚಾಗಿ ಒಂದು ಜನರು ಮತ್ತೆ ಮಾಧ್ಯಮದ ಮುಖಾಂತರ ಸಿಗುವಂತಹ ಮಾಹಿತಿಗಳು ಹೆಚ್ಚಿನಲ್ಲಿ ಸಿಕ್ಕಿದ್ರೆ ನಮಗೆ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಕೆಲಸ ಮತ್ತು ಅಧಿಕಾರಿಗಳಿಗೆ ಏನು ತೊಂದರೆ ಇದೆ ಅದಕ್ಕೆ ನಾವು ಪೂರಕವಾಗಿ ಕೆಲಸ ಮಾಡುವಂತಹ ಕೆಲಸವನ್ನು ಮಾಡಬಹುದು. ಇವತ್ತು Udayavaniಯ ಈ ಪತ್ರಿಕೆಯಲ್ಲಿ ಏನು ಪ್ರಕಟವಾಗ್ತಿತ್ತು ಅದರಿಂದ ನಮಗೆ ತುಂಬಾ ವಿಚಾರಗಳನ್ನು ತಿಳ್ಕೊಂಡು ಅಧಿಕಾರಿಗಳನ್ನು ಕರೆದಿದ್ದೀನಿ. ನಾನು ಕೂಡ ಶಾಲೆ ಬಿಡುವ ಸಮಯಕ್ಕೆ ಇಲ್ಲಿ ಬಂದಿದ್ದೀನಿ. ಬಹುಶಃ ಮುಂದಿನ ದಿವಸಗಳಲ್ಲಿ ಇದಕ್ಕೆ ಹೆಚ್ಚಿನ ಗಮನವನ್ನು ಕೊಟ್ಟು ಮುಖ್ಯಮಂತ್ರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ ಮಿನಿಸ್ಟರ್ಗಳನ್ನು ಭೇಟಿಯಾಗುವ ಮುಖಾಂತರ ಇದಕ್ಕೆ ಪರಿಹಾರ ಕೊಡುವಂತ ಕೆಲಸವನ್ನು ಮಾಡ್ತಾರೆ.